ಇಲ್ಲಿವರೆಗೆ ಯಾಕೆ ಸೋತಿ ಅನ್ನೋದು ಕೂಡ ಬಹಳ ಆಶ್ಚರ್ಯ ಆಗ್ತದೆ. ಕಾಂಗ್ರೆಸ್ಸಿನ ಪರವಾಗಿ ಅಷ್ಟು ಮತದಾರ ಇಲ್ಲಿ ಇದ್ದಾರೆ, ಗೆಲ್ಲಿಸೋ ಶಕ್ತಿ ಇದೆ ಅವರಿಗೆ. ಆದ್ರೂ ಕೂಡ ಇಲ್ಲಿ ಗೆಲ್ಲಿಕ್ಕೆ ಆಗಿಲ್ಲ. ಅದು ಬೇರೆ ಬೇರೆ ಕಾರಣಗಳು ಇರ್ಬೋದು. ಹಿಂದೆ ಆಗಿರುವಂತಹ ತಪ್ಪುಗಳನ್ನು ನಾವು ಬಿಟ್ಟು ನಾವು ಇವತ್ತು ಕಾಂಗ್ರೆಸ್, ನಮ್ಮ ವಿನಯ್ ಅವರು ಹೇಳ್ದಂಗೆ ನಮ್ದೇ ಕಾಂಗ್ರೆಸ್ನ ಸಮಾಜ ಏನು ಹೇಳಿದ್ರು ಅವರು, ನಮ್ಮ ಸಮಾಜ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದಂದ್ರೆ ಒಂದೇ ಜಾತಿ, ಕಾಂಗ್ರೆಸ್ ಜಾತಿ, ಕಾಂಗ್ರೆಸ್ ಧರ್ಮ ಅಂತ ಹೇಳುವಂತ ಪ್ರಯತ್ನ ಅವರ ಮಾಡಿದ್ದಾರೆ. ಆ ಒಂದು ಸಿದ್ಧಾಂತ ಅಡಿಯಲ್ಲಿ ನಾವು ಈ ಬರುವಂತ ಚುನಾವಣೆಯಲ್ಲಿ ಕೆಲಸ ಎಲ್ಲ ಮಾಡೋಣ. ವೇದಿಕೆ ಮೇಲಂತ ಎಲ್ಲ ನಾಯಕರು ಚುನಾವಣೆ ಪ್ರಾರಂಭ ಆಗಿದ್ದ ಕೊನೆಯವರೆಗೆ ನಾವೆಲ್ಲ ಇಲ್ಲೇ ಇರ್ತೀವಿ. ಅದಕ್ಕಿಂತ ಮುಂಚೆ ಕೂಡ ಕೆಲಸ ಮಾಡ್ತೀವಿ. ತಾವು ದಯವಿಟ್ಟು ಈ ಸಾರಿ ಯಾರು ಪಕ್ಷ ಅಭ್ಯರ್ಥಿ ಘೋಷಣೆ ಮಾಡ್ತೈತೆ ಅವ್ರ ಪರವಾಗಿ ತಾವು ಕೆಲಸ ಮಾಡ್ತಾರೆ ಅಂತ ಭಾವಿಸಿ, ಈಗಾಗಲೇ ನಮ್ಮ ಜೆಸಿ ಅವರು ಅಭ್ಯರ್ಥಿಗಳನ್ನ ನಿಮ್ಮ ಮುಂದೆ ಒಂದು ಘೋಷಣೆ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಾವು ಇದನ್ನು ಗೋವಾದಲ್ಲಿ ಮಾಡಿದೀವಿ, ಮಾಡಿದ್ಮ್ಯಾಗೆಲ್ಲ ಬಿಟ್ಟು ಹೋದವರು, ಆಸ್ಪತ್ರೆ ಬಿಟ್ಟು ಹೋದವರು. ನಾವು ಚುನಾವಣೆ ಆದ್ಮ್ಯಾಗೆ MLAಗಳು ಬಹಳ ಜನ ಬಿಟ್ಟವ್ರು. ನಾವು ಚರ್ಚಿಗೆ, ಮಸೀದಿಗೆ, ದೇವಸ್ಥಾನಕ್ಕೆ ಎಲ್ಲ ಕಡೆ ಕರ್ಕೊಂಡು ಹೋಗಿ ಅವ್ರನ್ನ ಮಾಡಿದ ಹತ್ರ 8 ಜನ MLAಗಳು ಗೋವಾದಲ್ಲಿ ನಮ್ಮನ್ನ ಬಿಟ್ಟು ಹೋಗಿದ್ರು. ಹಂಗಾದ್ರೂ ಆಗ್ಬೋದು ಹೇಳೋ ಆಶ್ಚರ್ಯ ಇದೆ. ಚುನಾವಣೆ ಇಲ್ಲ, ಇದೇನ್ ನಾವು ಸುಪ್ರೀಂ ಕೋರ್ಟ್ ಮುಂದೆ ಏನು ಅಪ್ಡೇಟ್ ಕೊಡ್ತಾ ಇಲ್ಲ, ಏನಿಲ್ಲ. ನಾಳೆ ಆ ಕಡೆ ಜೈ ಅಂದ್ರೂ ಅನ್ಬೋದು, ಏನು ಬಹಳಷ್ಟು ಕಡೆ ಆಗಿದೆ. ಯಾರೇ ಹೋದ್ರು ನೀವು ಗಟ್ಟಿಯಾಗಿರ್ಬೇಕು, ಯಾರೇ ಬಿಟ್ಟು ಪಕ್ಷ ಹೋದ್ರು ನೀವು ಗಟ್ಟಿಯಾಗಿದ್ರೆ ಇದೊಂದು ಮಾಡೆಲ್ ಚುನಾವಣೆ, ಕಾರ್ಯಕರ್ತರ ಗೆಲ್ಲಿಸುವಂತ ಚುನಾವಣೆ ನಿಮ್ಗೊಂದು ಅವಕಾಶ ಬಂದಿದೆ. ಕಾರ್ಯಕರ್ತರ ಚುನಾವಣೆ ಗೆಲ್ಲಿಸುವಂತ ಅವಕಾಶ ನಿಮ್ಮ ಮೇಲಿದೆ. ಅದಕ್ಕೆ ಯಾರೇ ಬಂದ್ರು ಹೋದ್ರು ಕೂಡ ಅದು ನಿಮ್ಮ ಮೇಲೆ ಚುನಾವಣೆ ಆಗ್ಬೇಕಂತ ನಂಗೆ ನಿಮ್ಮ ಮೇಲೆ ದೃಢವಾದ ನಂಬಿಕೆ, ವಿಶ್ವಾಸ ಇದೆ. ತಾವು ಖಂಡಿತವಾಗಿ, ಯಾಕಂದ್ರೆ ನಾನು ಬಹಳಷ್ಟು ನಿಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೀನಿ, ಬಹಳಷ್ಟು ಉತ್ಸಾಹ ಇದೆ ಕಾಂಗ್ರೆಸ್ನ ಗೆಲ್ಲಿಸ್ಬೇಕಂತ. ಆ ಉತ್ಸಾಹ ಕೊನೆಯವರೆಗೆ ನನ್ನ ಮಾತನ್ನು ಹೇಳುತ್ತಾ, ಈ ಸಭೆಯಲ್ಲಿ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ, ಅವನ್ನೆಲ್ಲ ತಾವು ಮನಗಂಡಬೇಕು. ಅದನ್ನ ಚುನಾವಣೆಯಲ್ಲಿ ನಮ್ ಗ್ಯಾರಂಟಿ ಇರ್ಬೋದು, ಸಿದ್ದರಾಮಯ್ಯ ಮಾಡುವಂತ ಹಲವಾರು ಜನಪರ ಕಾರ್ಯಕ್ರಮವನ್ನ ತಾವು ಜನಕ್ಕೆ ಮುಟ್ಟಿಸಿ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ಬೇಕಂತೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.